ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇವತ್ತು ಸಾಯಂಕಾಲ ಮಳೆಯಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು NC ಕಾಲೋನಿಯ ಬೋರ್ ಬ್ಯಾಂಕ್ ರಸ್ತೆ ಬಳಿ ಇರ್ತಕ್ಕಂತಹ ರಾಜಕಾಲುವೆ ನೀರು ಕುಸಿದಿರ್ತಕ್ಕಂಥದ್ದು. ಬೋರ್ವೆಲ್ ರೋಡ್ ನಾವು ನೋಡ್ಬೋದು. ಈಗಲ್ಲಿ ಸಾಕಷ್ಟು ಏನೋ ಈ ದಾರಿಯಲ್ಲಿ ಇರ್ತಕ್ಕಂತಹ ಮಧ್ಯ ರಸ್ತೆಯಲ್ಲಿ ಏನೇ ಮಳೆಯಾಗಿರೋದ್ರಿಂದ ಕುಸಿತ ಇರತಕ್ಕಂಥದ್ದು. ಕುಸಿದಿರೋ ಪರಿಣಾಮವಾಗಿ ಈ ರಸ್ತೆ ಏನೋ ಚಾಲ್ತಿಯಲ್ಲಿತ್ತು. ಇದೀಗ ರಸ್ತೆಯನ್ನು ಕೂಡ ಬಂದ್ ಮಾಡಲಾಗಿದೆ. ಬಂದ್ ಮಾಡಿ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡ್ ಹೋಗುವವರು ಕೂಡ ರಸ್ತೆಯನ್ನು ಕ್ಲೋಸ್ ಮಾಡಲಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ. ಅವರು ಏನು ಹೇಳ್ತಾರೆ ಅನ್ನೋದನ್ನ ನಾವು ಕೇಳೋಣ. ಸರ್, ಇದು ರಸ್ತೆ ಯಾವ ರೀತಿಯಾಗಿತ್ತು, ಏನು ಬಂದೈತೆ ಸರ್ ಈ ಕಡೆ?
ಇದು ಚೆನ್ನಾಗಿತ್ತು ಸರ್, ರಸ್ತೆ ಚೆನ್ನಾಗಿತ್ತು. ಇನ್ನೊಂದೇನೆಂದರೆ ಇದು 4 ರೋಡ್ ಹೋಗುತ್ತೆ, ವಿಲಿಯಮ್ಸನ್ಗೆ ಹೋಗುತ್ತೆ, ಪಾಟ್ರಿ ಟೌನ್ಗೆ ಹೋಗುತ್ತೆ, ಬೆನ್ಸನ್ ಟೌನ್ಗೆ ಹೋಗುತ್ತೆ, ಈ ಕಡೆಯಿಂದ ನಮ್ಮ ಬೋರ್ ಬ್ಯಾಂಕ್ ರೋಡ್ಗೆ ಹೋಗುತ್ತೆ NC ಕಾಲೋನಿಗೆ.
ಇವತ್ತು ಮಳೆ ಆಗಿರೋದಾಗಿದೆ ಹೆಂಗೆ ಸರ್?
ಅದು ಮಳೆಯಿಂದನೇ ಆಗಿದೆ.
ಏನಿರೋದಲ್ಲಿ ಕೆಳಗಡೆ?
ಅದೇ ನಾನು ಹೇಳ್ತಾ ಇಲ್ವ, ಅದು ಬೋರ್ ವಾಟ್ರದು ಇಲ್ಲಿ ಇದಿದೆ, ರಾಜ್ ಕಾಲುವೆಲಿದೆ. ಇದು ಬೋರ್ ಬ್ಯಾಂಕ್ ರೋಡ್ ಅಂದರೆ ವಾಟ್ರ್ ಲೈನ್ ಹೋಗುತ್ತೆ, ಅದರಿಂದ ಇದು ಪ್ರಾಬ್ಲಮ್ ಆಗಿರೋದು.
ಈಗ ನೀವು ಹೋಗ್ಬೇಕಾದ್ರೆ ಹೆಂಗೆ ಸರ್? ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಯಾವ ಯಾವ ರೋಡಿಂದ ಹೋಗ್ತೀರಾ?
ಹಿಂಗೆ ಹಿಂಗೆ ಹೋಗ್ಬೇಕು, ಇವಾಗ ಹಿಂಗೆ ಹೋಗಬೇಕು, ಇಲ್ಲಾಂದರೆ ಮೇಲೆ ಸುತ್ಕೊಂಡು ಹಂಗಿಲ್ಲ.
ಈಗ ಬಂದಾಗಿದೆ ಎಲ್ಲ? ಈಗ ಇಲ್ಲ ಸರ್, ಈಗ ರೋಡ್ ಬಂದಾಗಿದೆ, ಈಗ ಕ್ಲೋಸ್ ಆಗಿದೆ, ಇಲ್ಲಿ ಕುಸಿತ ಬಿದ್ದಿದೆ, ಗುಂಡಿ ಬಿದ್ದಿದೆ. ಈಗ ನೀವು ಬೇರೆ ಕಡೆಯಿಂದ ಬಳಕೆ ಎಷ್ಟು ಕಿಲೋಮೀಟರ್ ಇದಾಗುತ್ತೆ,
ಈಗ ಹೋಗಿ ನಂದಿದುರ್ಗ ರೋಡ್ಗೆ ಹೋಗ್ಬೇಕು, ಅಲ್ಲಿಂದ ತಿರ್ಗಿ ಸುತ್ಕೊಂಡು ಹಿಂಗಿಂದ ಹಿಂಗೆ ಬರಬೇಕು ನಾವು.
ಎಷ್ಟು ಕಿಲೋಮೀಟರ್ ಡಿಫ್ರೆನ್ಸ್ ಆಗುತ್ತೆ ಸರ್ ಈಗ ಬರ್ಬೇಕಂದ್ರೆ?
ಒಂದು 2 ಕಿಲೋಮೀಟ್ರ್ ಆಗುತ್ತೆ.
2 ಕಿಲೋಮೀಟರ್. ನಿಮ್ಮ ಹೆಸರು?
ಶೈಲೇಶ್ ಅಂತ.
ಇದಿಷ್ಟು ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈಗ ಗುಂಡಿ ಬಿದ್ದಿರೋದ್ರಿಂದ, ಗುಂಡಿ ಬಿದ್ದ ಪರಿಣಾಮವಾಗಿ ಇಲ್ಲಿಂದ ಹೋಗೋಕ್ಕೆ ಸಾಕಷ್ಟು ಏನೋ ದಾರಿ ಇತ್ತು, ಹೋಗ್ತಿದ್ವಿ ಬರ್ತಿದ್ವಿ. ಆದರೆ ಈಗ ಗುಂಡಿ ಬಿದ್ದ ಪರಿಣಾಮವಾಗಿ ಹೋಗ್ಲಿಕ್ಕೂ ಕೂಡ ತೊಂದರೆ ಆಗ್ತಿದೆ. ಹೀಗಾಗಿ ಸುತ್ತಿ ಬಳಸಿ 1ರಿಂದ 2 ಕಿಲೋಮೀಟರ್ ಸುತ್ತನಾಯಿಸಿ ಬರಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಇಲ್ಲಿ ನೋಡಬಹುದು ನಾವು, ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಬಂದಿದ್ದಾರೆ. ಅದಲ್ಲದೆ ಏನೋ ಸ್ಥಳೀಯರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಮತ್ತು ಮೆಟ್ರೋ ಕಾಮಗಾರಿ ಕೂಡ ಪಕ್ಕದಲ್ಲಿ ನಡೀತಾ ಇರೋದ್ರಿಂದ ಆ ಮೆಟ್ರೋದ ಒಂದು ಸಿಬ್ಬಂದಿ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಈಗಾಗಲೇ ಏನೋ ಈ ರಸ್ತೆಯನ್ನ ಕೂಡ ಕ್ಲೋಸ್ ಮಾಡಿದ್ದಾರೆ. ಇತ್ತ ನಾವು ನೋಡಬಹುದು ಮೆಟ್ರೋ ಕಾಮಗಾರಿ ಕೂಡ ಇಲ್ಲೇ ಪಕ್ಕದಲ್ಲೇ ನಡೀತಾ ಇರ್ತಕ್ಕಂಥದ್ದು. ಸಾಕಷ್ಟು ಕಾಮಗಾರಿ ಕೂಡ ಈಗ ಪ್ರಗತಿಯಲ್ಲಿದೆ. ಇಲ್ಲೇ ಪಕ್ಕದಲ್ಲೇ ಮತ್ತೆ ರಾಜಕಾಲುವೆ ಮತ್ತು ಕಾವೇರಿ ನೀರಿನ ಪೈಪ್ಲೈನ್ ಸರಬರಾಜು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಜನರು ಕೂಡ ಈಗ ಏನು ಸಾಕಷ್ಟು ಆತಂಕಕ್ಕೊಳಗಾಗಿದ್ದಾರೆ. ಮಳೆ ಪರಿಣಾಮವಾಗಿ ಗುಂಡಿ ಬಿದ್ದಿದ್ದು ಹೋಗ್ಲಿಕ್ಕೂ ಬರ್ಲಿಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. 2-3 ಕಿಲೋಮೀಟರ್ ಸುತ್ತು ಹಾಕಿ ಬರಬೇಕಾದಂತಹ ಒಂದು ಏನೋ ಈಗ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಲ್ಲದೆ ಇಲ್ಲಿ ನಾವು ನೋಡಬಹುದು, ಅಗ್ನಿ ಏನಾದರೂ ಅವಘಡ ಆಗುತ್ತೆ ಅಂತ ಈಗಾಗಲೇ ಕೂಡ ಇಲ್ಲಿ ಏನಾದರೂ ಸಮಸ್ಯೆ ಆಗ್ಬೋದು ಅಂತ ಇಲ್ಲಿ ಈಗಾಗಲೇ ಸಿಲಿಂಡರ್ಗಳನ್ನ ಕೂಡ ತಂದು ಇಡ್ಲಾಗಿರ್ತಕ್ಕಂಥದ್ದು. ಯಾಕಂದ್ರೆ ಪಕ್ಕದಲ್ಲೇ ಕೂಡ ಏನೋ ವಿದ್ಯುತ್ ಕಂಬಗಳು ಹಾಯ್ದು ಹೋಗಿವೆ. ಅದಲ್ಲದೆ ಮೆಟ್ರೋ ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದು ಇರೋದ್ರಿಂದ ಏನಾದರೂ ಸಮಸ್ಯೆ ಆಗಬಹುದಾದ ಹಿನ್ನೆಲೆಯಲ್ಲಿ ಮತ್ತು ಪಕ್ಕದಲ್ಲೇ ಕೂಡ ರೈಲ್ವೆ ಮಾರ್ಗ ಕೂಡ ಇದೆ, ರೈಲ್ವೆ ಲೈನ್ ಕೂಡ ಇದೆ, ಆ ರೈಲ್ವೆ ಕೂಡ ಹೋಗುತ್ತೆ. ಹೀಗಾಗಿ ಇನ್ನೂ ಕೆಳಗಡೆ ರಾಜಕಾಲುವೆ ಮತ್ತು ಏನು ಮೋರಿ ನೀರಿನ ಚರಂಡಿಗಳು ಕೂಡ ಇದೆ. ಹಾಗಾಗಿ ಏನಾದರೂ ಸಮಸ್ಯೆ ಅಥವಾ ಅನಾಹುತಗಳು ಆಗಬಹುದು. ಹಾಗಾಗಿ ಇಲ್ಲಿ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಇಲ್ಲಿ ಈಗಾಗಲೇ ಬೀಡು ಬಿಟ್ಟಿರ್ತಕ್ಕಂಥದ್ದು. ಯಾವುದೇ ಸಮಸ್ಯೆಗಳಾಗದಂತೆ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಎರಡು ಕಡೆಯ ರಸ್ತೆಗಳನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ನಾಳೆಯಿಂದ ಇಲ್ಲಿ ಏನೇನು ಮಾಡಬೇಕು ಆ ಕಾಮಗಾರಿಗಳನ್ನು ನಾಳೆಯಿಂದ ಆರಂಭ ಮಾಡಲಿದ್ದಾರೆ. ಹೀಗಾಗಿ ಸಾರ್ವಜನಿಕರಿಗಾಗಿ ಪರ್ಯಾಯ ರಸ್ತೆಯ ಮೂಲಕ ಹೋಗೋದಕ್ಕೆ ಅನುಕೂಲವನ್ನು ಕೂಡ ಮಾಡಿಕೊಡಲಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರವಿ ವೈಕೆ ಜೊತೆ ವಿನಾಯಕ್ ಗುರು, TV9 Bengaluru.